ಇದೆ ಜೀವನದಲ್ಲಿ?
ಹಾಂ, ಆಗಿದೆ.
ಏನು?
ನಂಗೆ ಆಪ್ರೇಷನಾಗ ಸಕ್ಸಸ್ ಮಾಡಿದ್ದು ಕೂಡ ಯಮನೆ. ತುಂಬ ಸೀರಿಯಸ್ ಆಗೋಗಿದ್ನಿ.
ಹಾಂ ಹಾಂ ಹಾಂ
ಮೂರು ದಿವಸ ಟೈಮ್ ಕೊಟ್ಟಿದ್ರು ಅಷ್ಟೇ ನನಗೆ ಡಾಕ್ಟ್ರು.
ಹಾಂ ಹಾಂ
ಅದು ಅಮ್ ಬಂದು ಯಮ್ಮನ ಕೇಳ್ಕೊಂಡಿದ್ರೆ ಮಾಡಿಸ್ಕೊ, ಏನೂ ಆಗಲ್ಲ ಅಂದರು.
ಹಾಂ ಹಾಂ.
ಆವತ್ತು ಮಾ ಇವಾಗ ಆಪ್ರೇಷನ್ ಮಾಡ್ಕೊಂಬಂದಿದ್ದು, ಇವಾಗ ಏನಾಗ ತೊಂದರೆ ಇಲ್ಲ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. ಸಿದ್ದು ಟಾಕ್ಸ್ ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಮುಳಬಾಗ್ಲಿಂದ ಸೆವೆನ್ ಕಿಲೋಮೀಟರ್ ಅಲ್ಲಿ ಇರುವಂತಹ ದೊಡ್ಡ ಗುರ್ಕಿ ಅಂತ ಒಂದು ಜಾಗ ಇದೆ. ಅಲ್ಲಿ ಒಂದು ಮಹಾ ಪವಾಡ ನಡೆಯುತ್ತೆ ಗೈಸ್, ಕಾಟೇರಮ್ಮನ ದೇವಸ್ಥಾನ. ನಿಮ್ಮನ್ನ ಎಲ್ರಿಗೂ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮನ ಚಮತ್ಕಾರ ಅಂತೂ ಬಹಳ ಅದ್ಭುತ ಗೈಸ್. ಏನೇನು ಪವಾಡಗಳು ನಡೆದಿದೆ ಅಲ್ಲಿ, ಎಷ್ಟು ಜನಗಳು ಬರ್ತಾರೆ ಪ್ರತಿದಿನ, ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಸದ್ಯಕ್ಕೆ ನಾವು ದೇವಸ್ಥಾನದ ಕಡೆ ಹೋಗಿ ಅಮ್ಮನವರ ದರ್ಶನ ಮಾಡಿ ಸ್ವಾಮಿಗಳ ಹತ್ರ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಅಲ್ಲಿ ಬಂದ ಭಕ್ತಾದಿಗಳಿಗೆ ಕೇಳಿ ಅವರ ಜೀವನದಲ್ಲಿ ಏನ್ ಕಷ್ಟ ಇತ್ತು, ಏನ್ ನಿವಾರಣೆ ಆಗಿದೆ ಆ ಅಮ್ಮನ ಪವಾಡದಿಂದ, ಎಲ್ಲವನ್ನು ನೋಡೋಣ ಬನ್ನಿ ಗೈಸ್. ನಾವು ಈಗ ದೇವಸ್ಥಾನ ಕಡೆ ಹೋಗೋಣ. ನಾವು ಈ ಅಂಕಲ್ ಕೂಡ ನಮ್ ಜೊತೆಲೇ ಇದ್ದಾರೆ ಇವತ್ತು. ನೋಡಿ, ದೇವಸ್ಥಾನವರೆಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಆಚೆ ಕಡೆಯಿಂದ ದೇವಸ್ಥಾನವರೆಗೂ ನಾನು ಕರ್ಕೊಂಡು ಲಿಫ್ಟ್ ಕೊಡ್ತಾ ಇದ್ದಾರೆ ಇವರು. ಈಗ ನಿಮ್ಮನ್ನೆಲ್ಲರೂ ದೇವಸ್ಥಾನ ಕಡೆ ಅಂದ್ರೆ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಎಲ್ಲ ನೋಡಿಸ್ತೀನಿ. ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ ಅಮ್ಮನವ್ರದ್ದು, ಕಾಟೇರಮ್ಮಂದು. ಬಹಳ ಅದ್ಭುತವಾದಂತ ದೇವಸ್ಥಾನ, ಬಹಳ ಶಕ್ತಿ ಇದೆ ಅಮ್ಮನವ್ರ ಹತ್ರ. ನಿಮ್ಮ ಕಷ್ಟಗಳ ಏನೇ ಇರ್ಲಿ ನಿಂಬೆ ಹಣ್ಣಿನಿಂದ ನಿಂಬೆ ಹಣ್ಣಿನಿಂದ ಪರಿಹಾರ ಅಂತೂ ನಿಶ್ಚಿತ ಗೈಸ್.
ರುದ್ರರೂಪಿಣಿ ಲೋಕ ಕಲ್ಯಾಣಿ ಕಾಟೇರಮ್ಮನ ಸನ್ನಿಧಾನ ಕಾಡಿನ ಮಧ್ಯದಲ್ಲಿದೆ ಗೈಸ್. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು, ನಮಗೆಲ್ಲ ಒಳ್ಳೆಯದಾಗಿದೆ. ಐನೂರು ವರ್ಷಗಳ ಇತಿಹಾಸ ಇರುವಂತಹ ಒಂದು ಸನ್ನಿಧಾನ ಗೈಸ್. ಅಮ್ಮನ ಪವರ್ ಅಂತೂ ಬಹಳ ಅದ್ಭುತವಾದಂತಹ ಪಾವಾಡ ನಡೆಯುತ್ತೆ, ನಿಂಬೆ ಹಣ್ಣಿನ ಪಾವಾಡ ಗೈಸ್. ಇಲ್ಲಿ ನಾಲ್ಕು, ಐದು, ಆರು, ಏಳು, ಎಂಟು ನಿಮ್ಗೆ ಎಷ್ಟು ಬೇಕಾದರೂ ನಿಂಬೆಹಣ್ಣು ತೊಗೊಂಬನ್ನಿ, ಅಮ್ಮನವರ ಸನ್ನಿಧಾನದಲ್ಲಿ ಪೂಜೆ ಮಾಡಿಸಿ ನಿಮ್ಮ ಕಷ್ಟಗಳಂತೂ ಪರಿಹಾರ ನೂರು ಪರ್ಸೆಂಟ್ ಖಚಿತ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು, ನಮಗೆಲ್ಲ ಒಳ್ಳೆಯದಾಗಿದೆ. ಅವರೂ ಸಹ ಮಾತಾಡಿದ್ದಾರೆ. ಈ ವಿಡಿಯೋನ ಮಿಸ್ ಮಾಡಬೇಡಿ ಗೈಸ್, ಬೇಕಾದಷ್ಟು ಇನ್ಫಾರ್ಮೇಷನ್ ಇದೆ, ಅದಕ್ಕಾಗಿ ಈ ವಿಡಿಯೋನ ಮಿಸ್ ಮಾಡಬೇಡಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅಮ್ಮನ ಪಾವಾಡದ ಬಗ್ಗೆ ಏನು ವಿಶೇಷತೆಗಳಿದೆ ಸ್ವಾಮಿಗಳ ಹತ್ರ ನಾನು ಮಾತಾಡಿದ್ದೀನಿ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ನಿಮ್ಮ ಜೀವನದಲ್ಲಿ ಏನೇ ಮಾಡಲಿ, ನೀವು ಒಂದು ಜಾಬ್ ಬೇಕಾ, ಹೆಲ್ತ್ ಸರಿ ಇಲ್ವಾ, ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಇದೆಯಾ, ಎಲ್ಲವೂ ಸಹ ನಿಂಬೆ ಹಣ್ಣಿನಿಂದ ಪರಿಹಾರ ಮಾಡಿಸ್ಕೊಡ್ತಾರೆ ಅಮ್ಮನವರು. ಅಷ್ಟೊಂದು ಅನುಗ್ರಹ ಆ ತಾಯಿದು. ಯಾಕಂದರೆ ಎಲ್ಲ ನಾವೆಲ್ಲ ಮಕ್ಕಳೇ ಆ ಅಮ್ಮನಿಗೆ. ಅದಕ್ಕಾಗಿ ಅವರ ಅನುಗ್ರಹ ಯಾವಾಗಲೂ ನಮ್ಮ ಮೇಲೆ ಇರ್ತದೆ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಇಲ್ಲಿ ಭಕ್ತಾದಿಗಳು ಪ್ರತಿನಿತ್ಯ ಪೂಜೆ ಮಾಡಕ್ಕೆ ಬರ್ತಾರೆ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಮುಳಬಾಗಿಲು ಗುಣಗಲ್ನಿಂದ ಬಂದಿದ್ರೆ.
ಹಾಂ ಹಾಂ ಅಮ್ಮ, ಇಲ್ಲಿ ಅಮ್ಮನ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಇಲ್ಲಿ ದೇವಸ್ಥಾನ ನಮಗೂ ಹಿಂಗೆ ಯಾರೋ ಹೇಳಿದರು, ಈ ಥರ ಕಾಟೇರಮ್ಮ ದೇವಸ್ಥಾನ ಅಂದರೆ ತುಂಬ ಒಳ್ಳೆಯದು, ತುಂಬ ಒಳ್ಳೇದು ಮಾಡುತ್ತೆ, ಅಲ್ಲಿ ತುಂಬ ಎಲ್ಲ ಅನುಕೂಲಗಳೆಲ್ಲ ಚೆನ್ನಾಗಿರ್ತವೆ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಓಕೆ.
ಅದಕ್ಕೆ ನಾವು ಬಂದಿದ್ದೀವಿ.
ಹಾಂ
ಬಂದು ಇಲ್ಲೆಲ್ಲ ನೋಡಿಕೊಂಡು ಒಂದೇ ಒಂದು ಸಲ ಎರಡು ಸಲ ಅಲ್ಲ, ಸುಮಾರು ಅಂದರೆ ಒಂದು ಮೂರು ತಿಂಗಳಿಂದ ಕೂಡ ಬರ್ತಾಯಿದ್ರೆ.
ಹ್ಞೂ ಹ್ಞೂ ಹೌದಾ?
ಬಂದು ಸಮಸ್ಯೆ ಹಿಂಗೆ ಮನೆಗಳಾಗ ಮನೆಗಳು ಸರಿ ಇರಲ್ಲ, ಆರೋಗ್ಯಗಳು ಸರಿ ಇರಲ್ಲ, ಒಂದಾದರೆ ಒಂದು ಯಾವುದು ಅಂತನೂ ಅರ್ಥ ಆಗ್ತಾ ಇಲ್ಲ ನಮಗೆ.
ಸಮಸ್ಯೆ ಏನಿತ್ತಮ್ಮ? ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಏನೋ ಈ ಮಹಾತಾಯಿ ತಾಕ ಬಂದು ನಾವು ಸ್ವಲ್ಪ ನಿಂತ್ಕೊಂಡು ಹೋಗಿದ್ದೀವಿ.
ಅಷ್ಟೊಂದು ನೊಂದಿದ್ದೀರ ಅಂದರೆ ಏನೋ ಒಂದು ಕಾರಣ ಇರಬೇಕು, ಹೇಳಿ, ಬಿಡಿಸಿ ಹೇಳಿ.
ಅಷ್ಟೊಂದು ಹಾಂ ಅದೇ ಸರ್, ಅದೇ ನಮಗೇನು ಅಷ್ಟೊಂದು ಅಂದರೆ ಮನೆ ಜಾಸ್ತಿ ಸರಿ ಇಲ್ಲ, ಪ್ರಾಣ ಮೇಲೆ ನಾವು ಸತ್ತೋಗ ಅಷ್ಟೊಂದು ಪರಿಸ್ಥಿತಿ ನಮ್ಗೆ ಬಂದಿತ್ತು.
ಹ್ಞೂ ಹಾಂ ಹಾಂ
ಏನೋ ಈ ಅಮ್ಮನ ಬಂದು ಸ್ವಲ್ಪ ಎನ್ಕರೇಜ್ ಮಾಡಿ ಸ್ವಲ್ಪ ನೀವು ಕುತ್ಕೊಂಡು ಮಲ್ಕೊಳ್ರಿ ಅಂತ ಹೋಗೋ ಪ್ರಾಣಕ್ಕೆ ಹಾಲು ಕೊಟ್ಲು, ನೀರು ಕೊಟ್ಲು ಮಹಾತಾಯಿ ಮ ನಮ್ಮಮ್ಮ ಕಾಟೇರಮ್ಮ ಅಂದರೆ.
ಹಾಂ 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 ಹ್ಞೂ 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 ಅಂದರೆ ಅಮ್ಮನವರ ಸನ್ನಿಧಾನಕ್ಕೆ ಬಂದಾಗಿಂದ ಅಮ್ಮನ ಚಮತ್ಕಾರಗಳು ನೋಡ್ತಾ ಇದ್ದೀರಾ ನೀವು?
ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ.
ಹಾಂ ಹಾಂ
ನಮ್ಮ ಹೊಟ್ಟೆನ ಅಮ್ಮನ ತಣ್ಣಗೆ ಮಾಡಿದ್ಲು, ಮನೆ ಬಾಗಿಲು ಕೂಡ ಇಲ್ಲ.
ಹಾಂ ಹಾಂ
ಅದರಿಂದ ಮುಂದೆ ಹೋಗೋದು ಹೆಂಗೆ, ಹಿಂದೆ ಹೋಗೋದು ಹೆಂಗೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ನಮ್ಮ ಅಮ್ಮನ ನಮ್ಮ ಎದ್ಮ್ಯಾಗ ಇಟ್ಕೊಂಡಿದ್ದಕ್ಕೆ ನಮ್ಮ ಅಮ್ಮನ ಕೂಡ ಸ್ವಲ್ಪ ಮುಂದಕ್ಕೆ ತೊಳಿದ್ಲು.
ಹ್ಞೂ ಹ್ಞೂ ಹ್ಞೂ
ಮನೆ ಕಟ್ಕೊಂಡಿದ್ದೀವಿ, ಬಾಗಿಲು ಕಟ್ಕೊಂಡಿದ್ದೀವಿ. ಆಯಮ್ಮನಿಂದ ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ನಮ್ಗೆ ಹೊಟ್ಟೆ ತುಂಬ ಸಂತೋಷ, ಹೊಟ್ಟೆ ತಣ್ಣಗಾಯಿತು.
ಹಾಂ ಹಾಂ ಹೌದಾ?
ಹ್ಞೂ
ಜನಗಳು ಭಕ್ತಾದಿಗಳು ಬರ್ತಾರಲ್ಲಮ್ಮ ಈ ದೇವಸ್ಥಾನಕ್ಕೆ, ಏನು ಹೇಳ್ತೀರಾ ನೀವು ಅವ್ರಿಗೆ, ಬರೋರು ಜನಗಳಿಗೆ?
ಬರೋ ಜ ಇವು ತುಂಬ ಒಳ್ಳೆ ದೇವರು ಕಾಟೇರಮ್ಮ ಅಂದರೆ ಏನು ಅಷ್ಟೊಂದು ಇದಿಲ್ಲ, ತುಂಬ ಒಳ್ಳೆಯವರು, ಫೇಮಸ್ ಬಂದೈತೆ, ನಮ್ಗೆ ತುಂಬ ಇಷ್ಟ, ಇಲ್ಲಿ ಬನ್ನಿರಿ, ನಿಮ್ಮದೇನೋ
ಹಾಂ ಹೌದು, ಹಾಂ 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 ಅವ್ರ ಕಷ್ಟಗಳೆಲ್ಲ ನಿವಾರಣೆ ಆಗ್ತದಾ?
ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗತ್ತೆ.
ಹಾಂ ಹಾಂ
ಒಂದು ಸಲ ಎರಡು ಸಲ ಮೂರು ಸಲ ಬನ್ನಿರಿ, ನಿಮಗೆ ಅರ್ಥ ಆಗತ್ತೆ ಅದ್ರ ಬಗ್ಗೆ ಏನು ಅಂತ ಹೇಳಿದ್ದೀವಿ.
ಹಾಂ ಓಹೋ, ಓಕೆ. ಹ್ಞೂ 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 ಆಯ್ತಮ್ಮ, ಧನ್ಯವಾದ ನಿಮಗೆ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ, ದೇವ್ರು ಒಳ್ಳೇದು ಮಾಡಿ ಸರ್ ನಿಮ್ಗೆ ಕೂಡ.
ಅಮ್ಮನ ಸನ್ನಿಧಾನದಲ್ಲಿ ಯಾಕಪ್ಪ ಅಷ್ಟೊಂದು ಪವರ್ಫುಲ್ ಆಗಿರ್ತಾರೆ ಅಂದರೆ ನಾಗಮ್ಮನು ಸಹ ಜೊತೆಯಲ್ಲಿರ್ತಾರೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಸನ್ನಿಧಾನ ಇದು. ಇಲ್ಲಿ ಯಾರೇ ಕಷ್ಟ ಅಂತ ಬಂದರೆ ಖಾಲಿ ಕೈಯಲ್ಲಂತೂ ಹೋಗಲ್ಲ ಗೈಸ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕ್ಷೇತ್ರ ಕಾಟೇರಮ್ಮ ಅಂತ ಮುಳಬಾಗಿಲು, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು.
ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೇರಮ್ಮ ನೆಲೆಸಿದ್ದಾರೆ. ಈ ಒಂದು ಜಾಗ ಊರ ಗ್ರಾಮಸ್ಥರಿಗೆಲ್ಲರಿಗೂ ಸೇರಿರುವಂತ ಜಾಗ ಇದು. ಪುರ ಪುರೋಹಿತರು ಪೂಜೆ ಮಾಡ್ತಾರೆ, ಪೂಜಾರಿಯಾಗಿ ನಾನು ಅನುಕೂಲ ಮಾಡ್ತಾ ಇದ್ದೀನಿ. ಸೇವೆಯನ್ನು ಅಮ್ಮನವ್ರ ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ಯಾವುದೋ ಒಂದು ಇಲ್ಲೊಂದು ಇದಿಲ್ಲ. ಪ್ರತಿಯೊಬ್ಬರಿಗೂ ಬೇರೆ ರಾಜ್ಯಗಳಿಂದ ಸಹ ಇಲ್ಲಿಗೆ ಬರ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಾ ಇದೆ. ಇಲ್ಲಿ ಯಾವುದೇ ಮಾಟ ಮಂತ್ರ ಇಲ್ಲ, ಯಾವುದೇ ಹಣಕಾಸಿನ ವ್ಯವಸ್ಥೆ ಇಲ್ಲ. ಪ್ರತಿಯೊಬ್ಬರು ಬರ್ಬೋದು, ಮಾಡ್ಬೋದು. ಆಮೇಲೆ ಯಮನ್ ನಿಮ್ಮ ಶಕ್ತಿ ಸರ ಮಾ ಒಂದು ಕೆಲಸ ಮಾಡ್ಕೊಡ್ಬೋದು.
ಸ್ವಾಮಿಗಳೇ, ಇನ್ನೊಂದು ವಿಷಯ ಏನಂದ್ರೆ, ನಾನು ಕೇಳ್ಪಟ್ಟಿದ್ದೀನಿ, ಅಮ್ಮನವರ ಸನ್ನಿಧಾನಕ್ಕೆ ಬಂದ್ರೆ ನಿಂಬೆ ಹಣ್ಣಿನ ಪಾವಾಡ ಅಂತ ಹೇಳ್ತಾ ಇದ್ದಾರೆ ಜನಗಳು. ನಿಂಬೆ ಹಣ್ಣಲ್ಲಿ ಏನ್ ಪಾವಾಡ, ಅಮ್ಮನವರು ಏನು ಅಂತ ಹೇಳಿ ಸ್ವಲ್ಪ.
ಸರ್, ಇಲ್ಲಿ ಒಂಬತ್ತು ಕಾಟೇರಮ್ಮನ್ ಇದಿರುತ್ತೆ.
ಹ್ಮ್ ಹ್ಮ್
ಕಾಟೇರಮ್ಮ ಅಂದ್ರೆ ಒಂಬತ್ತು ರೂಪ.
ಹ್ಮ್ ಹ್ಮ್
ಆ ಒಂದೊಂದು ಕ್ಷೇತ್ರ ಒಂದೊಂದು ಸನ್ನಿಧಾನಕ್ಕೆ ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಇಲ್ಲಿ ನಿಂಬೆಹಣ್ಣು ಕೊಟ್ರೆ ಒಂದು ಅನುಕೂಲ.
ಹ್ಮ್ ಹ್ಮ್
ಯಾವುದೇ ಕಾಯಿಲೆ ಇರ್ಬೋದು, ಯಾವುದೇ ಮಾಟ ಮಂತ್ರ ಇರ್ಬೋದು, ಯಾವುದೇ ಒಂದು ಮಕ್ಕಳಾಗ್ದಿದ್ರೆ ಇಲ್ಲಿ ಯಥೇಚ್ಛವಾಗಿ ನಾಗದೋಷಕ್ಕೆ ಅನುಕೂಲ ಇದೆ.
ಹ್ಮ್ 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 ಹ್ಮ್
ಅಕ್ಕ ತಂಗಿಯರಾಗಿ ಇಲ್ಲಿ ನಾಗದೋಷಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಸರ್ಪದ ಯಾರು ನಾಗರಾವ್ ನೋಡಿಬಾರ್ದು.
ಹ್ಮ್ ಹ್ಮ್
ಆ ಒಂದು ಯಾರೋ ದೊಡ್ಡವ್ರು ಹೊಡೆದಾಕಿರೋದು ಇವಾಗ ಮಕ್ಕಳು ಅನುಭವಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾಗದೋಷ ಇದ್ರೆ ಯಾವ ಕೆಲ್ಸನೂ ಆಗಲ್ಲ ಸರ್, ಪ್ರತಿಯೊಂದಕ್ಕೂ ಅಡ್ಡ ಆಗ್ತಾಳ ತಾಯಿ.
ಹ್ಮ್ ಹೌದು.
ಅದಕ್ಕೋಸ್ಕರ ಇಲ್ಲಿ ಪದ ಯಥೇಚ್ಛವಾಗಿ ತಿಳಿಸ್ಕೊಡ್ತಾಳೆ, ನಾಗದೋಷ ನಾಗಮ್ಮ ಹೊಡಿಬಾರ್ದು.
ಹ್ಮ್ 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 ಹ್ಮ್
ಅದೊಂದು ಪುಣ್ಯಕ್ಷೇತ್ರವಾಗಿ ಮಾರ್ತಾ ಇದೆ.
ಹ್ಮ್
ಬರೀ ಮೂರು ವರ್ಷದಲ್ಲಿ ಇಷ್ಟು ಅನುಕೂಲ ಆಗ್ತಾ ಇದೆ ಸರ್. ನಾನ್ ಬಡ ಕುಟುಂಬದಿಂದ ಬಂದು ನನಗೇನ್ ಗೊತ್ತು, ಎಲ್ಲ ಆಯಮ್ಮನ ಇಚ್ಛೆ.
ಹೌದು ಹೇಳಿ.
ಒಬ್ರಿಗೆ ಅನುಕೂಲ ಆಗ್ತಾ ಇದೆ, ಅವ್ರು ಮಾಡ್ಕೊಡ್ತಾ ಇದ್ದಾರೆ, ನಂದೇನಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬರದು ಪ್ರತಿಯೊಬ್ರು ಜನಸೇವನೆ, ಇಲ್ಲ ಅದು ನಮ್ದು ಅಂತಿಲ್ಲ.
ಸ್ವಾಮಿಗಳೇ, ಇನ್ನೊಂದು ಮಾತು, ನಿಂಬೆಹಣ್ಣಿನ ಬಗ್ಗೆ ನಾನು ಹೇಳಿದ್ನಲ್ಲ, ಅದು ಏನಕ್ಕೆ ಏನಾದರೂ ಪರಿಹಾರ ಮಾಡಕ್ ಕೊಡ್ತೀರಾ, ಇಲ್ಲಾಂದ್ರೆ ಹೆಂಗೆ?
ಹ್ಮ್ ಸರ್, ಇವತ್ತೆಲ್ಲ ನಿಮ್ಮೆಣ್ಣಿಗೆ ಒಂದು ಇತಿಹಾಸ ಇದೆ ಅಲ್ವಾ?
ಹ್ಮ್ ಹ್ಮ್ ಹಾಂ ಹಾಂ ಓಕೆ.
ಒಂದು ಶಕ್ತಿ ದೇವತೆಗೆ ಬೇಕಾಗಿರೋದು ನಿಂಬೆಹಣ್ಣು, ಅರಿಶಿನ ಕುಂಕುಮ, ಬೇವಿನ ಸೊಪ್ಪು.
ನಿಂಬೆಹಣ್ಣು, ಹೌದು ಹೌದು ಹೌದು
ಅಲ್ಲಿ ಬೇವಿನ ಕಾಟೇರಮ್ಮ ಅಂದ್ರೆ ಭಯ.
ಹೌದು.
ಆ ಕಾಟೇರಮ್ಮನಿಗೆ ಇಲ್ಲೊಂದು ನಿಂಬೆಹಣ್ಣು. ಇಲ್ಲಿ ಮೊದಲು ಪೂಜೆ ಆಗಿದ್ದು ಒಂದು ನಿಂಬೆಹಣ್ಣು ಹಾಕಿ ಪೂಜೆ ಮಾಡಿದ್ದು.
ಹ್ಮ್ ಹ್ಮ್
ಇವತ್ತು ನಿಂಬೆಹಣ್ಣು ಸತ ನಡೀತಾ ಇದೆ, ಪ್ರತಿಯೊಬ್ಬರಿಗೂ ಅರಿವಾಗ್ತಾ ಇದೆ.
ಹ್ಮ್ ಹ್ಮ್
ಇಲ್ಲಿ ನಿಂಬೆಹಣ್ಣಿಂದ ಶಾಂತಿನೂ ಮಾಡ್ಕೊಡ್ತಾ ಇದ್ದಾರೆ ತಾಯಿ.
ಹ್ಮ್ ಹ್ಮ್
ಇಲ್ಲಿ ನಮ್ಗೆ ಯಾವುದೇ ಇದಿಲ್ಲ, ನನಗೆ ಯಾರು ಗುರುಗಳಿಲ್ಲ, ತಾಯಿನೇ ಗುರು.
ಹ್ಮ್ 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 ಹ್ಮ್
ನನಗೆ ಮೊದಲು ಮೂಲ ಸ್ಥಾನ ಇದು. ಕೆಲವ್ರು ಅನ್ಬೋದು ದುಡ್ಡು ಕಾಸಿಗೆ ದೇವಸ್ಥಾನ ಕಟ್ ಮಾಡ್ಬೋದು ಅಂತ.
ಹಾಂ ಹಾಂ ಹಾಂ
ನಾನು ತಿಂಗಳಿಗೆ ಲಕ್ಷ ಮೇಲೆ ದುಡಿತಾ ಇದ್ದೀನಿ.
ಹಾಂ
ನಾನು ಇವೆಂಟ್ ಮ್ಯಾನೇಜ್ಮೆಂಟರ್, ನನಗೆ ಯಾವುದೇ ಇದಿಲ್ಲ.
ಹಾಂ ಹಾಂ
ಮೂರ್ ದಿನ ಇಲ್ಲೊಂದು ಐದ್ ದಿನ ಯಮನ್ ಸೇವೆ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ
ಆ ಸೇವೆನಲ್ಲಿ ಬಡವ್ರು ಇರ್ತಾರೆ, ಕೆಲವ್ರಿಗೆ ಒಳ್ಳೇದಾಗಿರೋದಕ್ಕೋಸ್ಕರ ನಾನು ಕುತ್ಕೊಂಡಿದ್ದೀನಿ ಇಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಸೈಂಟಿಫಿಕ್ ಕೆಲವ್ರು ಕೇಳ್ತಾರೆ, ಇದು ಬರೋದ್ ನಿಜಾನ ಆಗೋದ್ ನಿಜಾನ ಅಂತ.
ಹೌದು ಹೌದು ಹೌದು
ಈ ಜಾಗಕ್ಕೆ ಬಂದ್ರೆ ಗೊತ್ತಾಗತ್ತೆ.
ಹೌದು.
ಕ್ಷೇತ್ರ ಬಾರ ಗೀರ ಇಲ್ಲ, ಅಮ್ಮನ್ ಕರ್ಕೊಳ್ಳೋದೇ ನಿಮ್ಮನ್ನ ಅಪರೂಪ ಅಪರೂಪ.
ಎಷ್ಟು ವಾರಗಳು ಬರಬೇಕು ಸ್ವಾಮಿಗಳೇ ಬಂದರೆ? ಹಾಂ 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 ಓಕೆ.
ಇಲ್ಲಿ ಪುಣ್ಯ ಇದ್ರೇನೆ ನೀವು ಬರೋಕ್ ಸಾಧ್ಯ, ಎಲ್ಲರೂ ಬರಕ್ ಸಾಧ್ಯ ಇಲ್ಲ ಸರ್.
ಹ್ಞೂ ಹ್ಞೂ ಇಲ್ಲ, ಅಟ್ಲೀಸ್ಟ್ ಒಂದು ಮೂರು ವಾರ ಆದರೂ ಬಂದು ಮೂರು ಸರಿ.
ಒಂದು ವಾರ ಯಥೇಚ್ಛ ಅವ್ರಿಗೆ ಅಮ್ಮನೇ ದಾರಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಮೂರು ವಾರ ಬರ್ಬೇಕಾ, ವರ್ಷ ಪೂರ್ತಿ ಬರ್ಬೇಕಾ, ನಾನು ಇಲ್ಲೇ ಸೇವೆ ಮಾಡ್ಬೇಕಾ ಅನ್ನೋದು ಅಮ್ಮನೇ ತಿಳಿಸ್ಕೊಡ್ತಾಳೆ.
ಹಾಂ ಹಾಂ ಓಕೆ. ಹಾಂ ಓಕೆ.
ಅದ್ ನಾವ್ ಹೇಳೋದಿಲ್ಲ, ಅಮ್ಮನ ಬುದ್ಧಿ ಇಲ್ಲ. ಜಾಸ್ತಿ ಹೆಚ್ಚು ಕಡಿಮೆ ಇದ್ರೆ ಅವರೇ ಕನ್ಸಲ್ಲಿ ಹೋಗ್ತಾಳೆ, ಇಲ್ಲ ಒಂದು ಹಾವಿನ ರೂಪದಲ್ಲೋ ಇಲ್ಲ ಉತ್ಸವ ಮೂರ್ತಿನೇ ಹೋಗತ್ತೆ.
ಹ್ಞೂ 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 ಹ್ಞೂ
ಆ ತರ ಅನುಕೂಲ ಆಗ್ತದೆ ಸರ್. ಇದು ಪವಿತ್ರವಾದ ಜಾಗ.
ಸ್ವಾಮಿಗಳೇ, ಇನ್ನೊಂದು ಚಿಕ್ಕದಾಗಿ ಒಂದು ವಿಷಯ, ಇಲ್ಲಿಗೆ ಬರಬೇಕಂದ್ರೆ ಬೆಂಗಳೂರಿಂದ ಆಗಲಿ ಎಲ್ಲಿಂದ ನಾನು ಬರಲಿ, ಇಲ್ಲಿ ಮಾರ್ಗ ಅಂದರೆ ಅಡ್ರೆಸ್ ಸ್ವಲ್ಪ ಹೇಳಿ.
ಹ್ಮ್ ಸರ್, ಬೆಂಗಳೂರಿನಿಂದ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಇಲ್ಲಿಗೆ.
ಆಯಿತು.
ಸೀದಾ ಮುಳಬಾಗಿಲು, ನಮ್ಮ ತಾಲೂಕು ಮುಳಬಾಗಿಲು, ಮುಳಬಾಗಿಲಿಂದ ಬರೀ ಏಳು ಕಿಲೋಮೀಟರ್ ಇಲ್ಲಿಗೆ ದೊಡ್ಡಗುರ್ಕಿ ಗ್ರಾಮ ಅಂತ.
ಹ್ಞೂ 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 ಓಕೆ.
ಕಾಟೇರಮ್ಮ ದೊಡ್ಡಗುರ್ಕಿ ಅಂದ್ರೆ ಇವಾಗ ಜನಗಳಿಗೆ ಅರಿವಾಗ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲಿ ಇಲ್ದಿದ್ದ ಮಹಾದ್ವಾರಗಳು ಆಗ್ತದೆ. ಶ್ರೀನಿವಾಸ್ಪುರ್ನಿಂದ ಬರೀ ಇಪ್ಪತ್ತೈದು ಕಿಲೋಮೀಟರ್.
ಹಾಂ ಓಕೆ.
ಇಲ್ಲಿ ಯಥೇಚ್ಛವಾಗಿ ಕುರುಡುಮಲೆ ಪಕ್ಕದಲ್ಲಿ ಇದು.
ಹ್ಞೂ ಹ್ಞೂ
ಕುರುಡುಮಲೆಗೂ ಇಲ್ಲಿಗೂ ಬರೀ ಮೂರು ಕಿಲೋಮೀಟರ್ ಅಷ್ಟೇ.
ಓಕೆ.
ಮುಳಬಾಗಿಲಿಂದ ಏಳು ಕಿಲೋಮೀಟರು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಭಾನುವಾರ ಈ ದಿನಗಳಲ್ಲಿ ಪೂಜೆ ಇದ್ದೇ ಇರುತ್ತೆ.
ಪ್ರತಿನಿತ್ಯನೂ ಇರುತ್ತಾ ಹೆಂಗೆ?
ಪ್ರತಿನಿತ್ಯ ಅಮ್ಮನಿಗೆ ಅರ್ಶಿನ ಕುಂಕುಮ ಕೊಡ್ಲೇಬೇಕಿಲ್ಲ, ದೀಪ ಹಚ್ಚಲೇಬೇಕು.
ಓಕೆ. ಹ್ಞೂ ಹ್ಞೂ
ನಮಗಿಂದ ನಮ್ಮ ಪೂಜಾ ಸ್ವಾಮಿಗಳಿದ್ದಾರೆ, ಅವ್ರ ಪೂಜೆ.
ಹ್ಞೂ
ನಾನು ಮೂರು ದಿನ ಇರ್ತೇನೆ, ಅದು ಅನುಕೂಲ.
ಹ್ಞೂ ಹ್ಞೂ ಯಾವ ಯಾವ ತ
ಏನಾದರೂ ಸರ್, ಮಂಗಳವಾರ, ಶುಕ್ರವಾರ, ಭಾನುವಾರ ತಾ ನಾನು ಇರ್ತೇನೆ.
ಮೂರು ದಿನ ತಾವು ಇರ್ತೀರಾ? ಹ್ಞೂ
ಮಿಕ್ಕ ಟೈಮಲ್ಲಿ ಪುರೋಹಿತರು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ. ಇನ್ನೊಂದು ಮಾತು, ನಮ್ಮ ಬರೋ ಭಕ್ತಾದಿಗಳಿಗೆ ಏನು ಮೆಸೇಜ್ ಕೊಡ್ತೀರಾ ನೀವು?
ಸರ್, ಮೆಸೇಜ್ ಅಂದರೆ ನಾನು ಸತ್ತೋಗ್ಬೇಕಾಗಿತ್ತು ಮೂರು ವರ್ಷದಿಂದ.
ಹಾಂ ಹಾಂ
ನನ್ನ ಮಾವ ಕೊರೋನಾ ಬಂದು ಸತ್ತೋಗ್ತಾ ಇದ್ರು.
ಹಾಂ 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 ಹಾಂ
ಅವ್ರಿಗೊಂದು ಸೀಟ್ ಕೊಟ್ಲು, ಅನುಕೂಲ ಮಾಡಿಕೊಟ್ಲು.
ಹ್ಞೂ ಹ್ಞೂ ಹ್ಞೂ
ನನ್ನ ತಮ್ಮ ಎರಡು ವರ್ಷದಿಂದ ನವರಾತ್ರಿ ಇಂಥ ಟೈಮಲ್ಲಿ ಐಸುನಲ್ಲಿದ್ದ, ಮೆಡಿಕಲ್ ಕಾಲೇಜಲ್ಲಿ ಐಸುವಲ್ಲಿದ್ದ.
ಹ್ಞೂ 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 ಓಕೆ.
ನಾವು ಮೂವರು ಒಂದೇ ವರ್ಷದಲ್ಲಿ ಮೂರೇ ತಿಂಗಳಲ್ಲಿ ಬದುಕು ಬಂದಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಆ ಒಂದು ಇದಕ್ಕೆ ನನ್ನ ಪ್ರಾಣ ಇರೋರ್ಗು ಇಲ್ಲಿ ಸೇವೆ. ನನಗೆ ಯಾವುದೇ ರಾಜಕೀಯ ಬೇಡ, ಯಾವುದೇ ಕುತಂತ್ರ ಬೇಡ. ಇಲ್ಲಿ ಕೆಲವರೆಲ್ಲ ಪ್ರೆಸ್ ಅವರು ಕೇಳ್ತಾರೆ ಹಣಕ್ಕಾಗಿ ಮಾಡ್ಬೋದು ಅಂತ.
ಹ್ಞೂ ಹಾಂ ಹಾಂ ಹಾಂ
ನಾನು ಲಕ್ಷದ ಮೇಲೆ ಸಂಪಾದನೆ ಮಾಡ್ತೀನಿ ಸರ್ ತಿಂಗಳಿಗೆ.
ಹಾಂ ಹಾಂ ಓಕೆ.
ನನ್ನ ಬಿಸ್ನೆಸ್ ನಾನು ಮಾಡ್ಕೊತಾ ಇದ್ದೀನಿ, ನಮ್ಗೆ ಸಾಕು.
ಹಾಂ ಹಾಂ
ಯಮನ್ ಬಂದಿದ್ದ ಪ್ರತಿಯೊಂದು ನಿಮ್ಮ ಕಾಣಿಕೆ ಇಲ್ಲಿ ಸೇವೆ. ನೀವು ಕಾಣಿಕೆ ಕೊಡಬೇಡಿ, ನೀವು ಚೆನ್ನಾಗಾದ್ರೆ ಇಲ್ಲೊಂದು ಸೇವೆ ಮಾಡ್ರಿ, ಅನ್ನದಾನ ಮಾಡಿ, ಇಲ್ಲಿ ಯಾವುದೋ ಒಂದು ಸೇವೆ ಸಿಮೆಂಟು ಇಟ್ಟಿಗೆ ಮಾಡ್ಕೊಂಡು ದೇವಸ್ಥಾನ ದೊಡ್ಡದಾಗಿ ಮಾಡಲಿ.
ಹಾಂ ಹಾಂ
ನಮ್ಗೆಲ್ಲ ಬರೋ ಜನ್ರೇಷನ್ಗೂ ತಾಯಿ ಇರಿ ಇದಾಳೆ ಅಂತ ತೋರಿಸ್ಬೇಕು.
ಹೌದು.
ಆ ಒಂದು ಸತ್ಯ ನಡೀಲಿ ಸಾಕಿಲ್ಲ.
ಧನ್ಯವಾದ ಸ್ವಾಮಿಗಳೇ, ದೇವರು ಒಳ್ಳೇದು ಮಾಡಲಿ.
ಅದೇ
ಇಂಥ ಪ್ರಯತ್ನ ಪಡ್ತಾ ಇದ್ದೀರಾ ಇಂಥ ಸನ್ನಿಧಾನದಲ್ಲಿ ಹೇಳಿ.
ಸರ್, ನನಗೆ ಕನ್ಸಲ್ ಬಂದು ಹೇಳಿರೋದು ತಾಯಿ, ನಾನಿದ್ದೀನಿ ನಿನ್ನ ಮಾತಲ್ಲಿ ಮಾತು ಮಾತು ಕೊಟ್ಟಿದ್ದಾಳೆ.
ಹಾಂ ಹಾಂ ಓಕೆ.
ಈ ನನ್ನೆಷ್ಟು ಕೆಳಗಾಗ್ಬೇಕು ಅಂತ ನೋಡಿದ್ರು ಆಗ್ಲಿಲ್ಲ, ಅವರೇ ಕೆಳಕ್ಕೆ ಹೋಗಿದ್ದಾರೆ.
ಹಾಂ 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 ಹೌದೌದು.
ಈ ಜಾಗದಲ್ಲಿ ಇದಾಗಬಾರ್ದು, ಪ್ರತಿಯೊಬ್ರು ಚೆನ್ನಾಗಿರ್ಬೇಕು, ಎಲ್ರೂ ಹೋಗ್ಲಿ. ಇಲ್ಲ ಯಾವುದೇ ಇಲ್ಲ, ಮಠ ಮಂತ್ರನೂ ಇಲ್ಲ, ದುಡ್ಡು ಕಾಸಿನ ವ್ಯವಸ್ಥೆ ಇಲ್ಲ. ಪ್ರತಿ ಅಮಾವಾಸ್ಯೆ ಕೆಲವು ಜನಗಳಿಗೆ ಕಷ್ಟ ನೋವಿರುತ್ತೆ.
ಹ್ಞೂ
ಆರು ಗಂಟೆ ಮೇಲೆ ಪ್ರತ್ಯಂಗಿರ ದೇವಿ ಹೋಮ ಇರುತ್ತೆ, ಎಲ್ಲರೂ ಭಾಗಿಸ್ಬೋದು. ಅವ್ರ ಕೈಲಾದ ಮೆಣಸಿನ್ಕಾಯಿ ಇಲ್ಲ ತುಪ್ಪನ ತಂದು ಅಗ್ನಿ ಅಗ್ನಿ ಇದ್ರಲ್ಲಿ ಸ
ಅಂದರೆ ನೀವು ಹೇಳ್ತಾ ಇದ್ದೀರಾ ನಮ್ಮ ದುಡ್ಡು ಕಾಸಿನ ವ್ಯವಸ್ಥೆ ಇಲ್ಲ, ಆದ್ರೂ ಇಲ್ಲಿ ನಿಮ್ಗೆ ಒಳ್ಳೇದಾದರೆ ಏನಾದರೂ ಒಂದು ಇಟ್ಟಿಗೆನೋ ಏನಾದರೂ ಒಂದು ಕೊಡಿ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಸರ್ ಮಾಡ್ತಾ ಇಲ್ಲ ಅನ್ನದಾನ ಯಾವುದೋ ಒಂದು ಇಲ್ಲಿ ಬಡವರು ಬರ್ತಾರೆ ಸರ್.
ಹಾಂ ಹಾಂ, ಹೌದು
ಆ ಬಡವ್ರಿಗೆ ಆಯಮನ್ಗೆ ಆಗ್ದಿದ್ರು ಹೋಗ್ಲಿ, ಬಡವ್ರಿಗೆ ಅನ್ನದಾನ ನಡೆದ್ರೆ ಅವ್ರ ಹೊಟ್ಟೆ ತುಂಬಾ ತುಂಬ್ಕೊಂಡು ಹೋಗಿ ಈ ಜಾಗದಲ್ಲಿ ಪರವಾಗಿಲ್ಲಪ್ಪ ಅನ್ನೋದು ಇದು ಅಷ್ಟೇ ಸರ್.
ಹೌದು. ಓಕೆ ಸರ್, thank you ಗುರುಗಳೇ.
ಅಮ್ಮನವರ ಸನ್ನಿಧಾನಕ್ಕೆ ಬಂದ ತಕ್ಷಣ ನಿಮಗೆ ಒಂದು ಅದ್ಭುತವಾದ ಫೀಲಿಂಗ್ ಆಗ್ತದೆ. ಯಾಕಪ್ಪ ಅಂದರೆ ಇಲ್ಲಿ ವಾತಾವರಣ ಭಾಳ ಚೆನ್ನಾಗಿದೆ ಗೈಸ್. ಹೆಂಗಿದೆ ಅಂದರೆ ಕಾಯಿಲೆ ಇರೋರು ಕೂಡ ವಾಸಿ ಆಗೋಷ್ಟು ಇಲ್ಲಿ ಕಾಡಿನ ಮಧ್ಯದಲ್ಲ, ಅದಕ್ಕಾಗಿ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಭಾಳ ಶಾಂತಿ ಗೈಸ್, ಎಲ್ಲಿ ಸೌಂಡ್ ಬರಲ್ಲ, ಏನೂ ಬರಲ್ಲ. ಅದ್ಭುತವಾಗಿ ನೀವು ಕೂತ್ಕೊಂಡು ಆರಾಮಾಗಿ ಆಯಮ್ಮ ಜ್ಞಾನ ಮಾಡ್ಬೋದು. ಗಿಡ ಮರಗಳು ಇಲ್ಲಿ ಇದೆ. ಎಷ್ಟೊಂದು ಆನಂದ ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಹತ್ರ ಯಾವಾಗಾದರೂ ಟೈಮ್ ಇದ್ದರೆ ಅಮ್ಮನವ್ರ ದರ್ಶನಕ್ಕಾಗಿ ಖಂಡಿತವಾಗಿ ಈ ಕ್ಷೇತ್ರಕ್ಕೆ ಬಂದು ಅಮ್ಮನವ್ರ ದರ್ಶನ ಮಾಡಿ. ನಿಮ್ಮ ಕಷ್ಟಗಳಂತೂ ಪರಿಹಾರ ಆಗೇ ಆಗುತ್ತೆ. ಇಲ್ಲಿ ಬಂದರೆ ನೆಮ್ಮದಿ ಅಂತೂ ಖಚಿತವಾಗಿ ಸಿಗುತ್ತೆ ಗೈಸ್.
ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಕಲರ್ಸ್ನಲ್ಲಿ ಗುಡುಪಲ್ ಹತ್ರದಿಂದ.
ಹೌದಾ ಮಾ, ಇಲ್ಲಿ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯಿತು?
ಹಾಂ, ನಮ್ಗೆ ಫಸ್ಟು ಸ್ಟಾರ್ಟಿಂಗ್ ನಮ್ಮ ಅಕ್ಕ ಹೇಳಿದ್ದಿದ್ದು.
ಹಾಂ ಹಾಂ,
ನಮ್ಮ ಅಕ್ಕ ಮರಪತ್ನಿಗೆ ನಾವು ಬಂದಿದ್ದಿದ್ದು.
ಹೌದಾ?
ಹಾಂ, ನನಗೆ ಮನೆಯಲ್ಲಿ ಸ್ವಲ್ಪ ತೊಂದರೆ ಇತ್ತು, ನಂಗೆ ಸ್ವಲ್ಪ ತೊಂದರೆ ಇತ್ತು.
ಏನು ಸಮಸ್ಯೆ ಇತ್ತಮ್ಮ? ಹಾಂ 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 ಹಾಂ,
ಅವೆಲ್ಲ ಕಂಟ್ರೋಲ್ ಆಗಿದೆ. ನನಗೂ ಸ್ವಲ್ಪ ಇವಾಗ ಕಂಟ್ರೋಲ್ ಆಗಿದೆ.
ಹೌದಾ?
ನಂಗೆ ತುಂಬ ಚೆನ್ನಾಗಿ ಸೀರಿಯಸ್ ಆಗಿದ್ನಿ.
ಹ್ಞೂ ಹ್ಞೂ,
ಇಲ್ಲಿ ಬಂದಮೇಲೆ ನಂಗೆ ಕಂಟ್ರೋಲ್ ಆಗಿದ್ದು.
ಹೌದಾ?
ಹಾಂ,
ಇದು ಎಷ್ಟು ವಾರಗಳಾಗಿದೆ ನೀವು ಬಂದು?
ನಾನು ಬಂದು ಇನ್ನೇನು ಒಂದು ಮೂರು ನಾಲ್ಕು ತಿಂಗಳಿಂದ ಬರ್ತಾನೆ ಇದ್ದೀನಿ.
ಹೌದಾ?
ಹ್ಞೂ
ಅಂದರೆ ಒಳ್ಳೇದಾಗ್ತಾ ಇದೆ, ನೀವು ಬರ್ತಾ ಇದ್ದೀರಾ.
ಹಾಂ, ಬರ್ತಾನೆ ಇದ್ದೀನಿ ನಾನು.
ಹೌದಾ?
ಹಾಂ
ಏನಾದರೂ ಚಮತ್ಕಾರಗಳಾಗಿದೆ ಜೀವನದಲ್ಲಿ?
ಹಾಂ ಆಗಿದೆ.
ಏನು?
ನಂಗೆ ಆಪ್ರೇಷನಾಗಿ ಸಕ್ಸಸ್ ಮಾಡಿದ್ದು ಕೂಡ ಯಮುನೆ. ತುಂಬ ಸೀರಿಯಸ್ ಆಗೋಗಿದ್ನಿ.
ಹಾಂ ಹಾಂ ಹಾಂ
ಮೂರು ದಿವಸ ಟೈಮ್ ಕೊಟ್ಟಿದ್ರು ಅಷ್ಟೇ ನನಗೆ ಡಾಕ್ಟ್ರು.
ಹಾಂ ಹಾಂ
ಅದು ಯಮ್ ಬಂದು ಯಮ್ಮನ ಕೇಳ್ಕೊಂಡಿದ್ರೆ ಮಾಡಿಸ್ಕೊ, ಏನೂ ಆಗಲ್ಲ ಅಂದರು.
ಹಾಂ ಹಾಂ,
ಆವತ್ತು ಮಾ ಇವಾಗ ಆಪ್ರೇಷನ್ ಮಾಡ್ಕೊಂಬಂದಿದ್ದು, ಇವಾಗ ಏನಾಗಿ ತೊಂದರೆ ಏನೇ ಇಲ್ಲ.
ತೊಂದರೆನೇ ಇಲ್ಲ, ಇಲ್ಲಿಗೆ ಬರ್ತಾನೆ ಇದ್ದೀರಾ ಅದಕ್ಕೆ.
ಬರ್ತಾನೇ ಇದ್ದೀನಿ ನಾನು, ಏನು ಪ್ರಾಬ್ಲಮ್ಮು ಇಲ್ಲ, ಇವತ್ತು ಚೆನ್ನಾಗೇ ಇದ್ದೀನಿ.
ಹೌದಾ? ಹ್ಞೂ ಹ್ಞೂ, ಓಕೆ.
ಅಮಾವಾಸ್ಯೆ ಹುಣ್ಣಿಮೆ ಬಂದರೂ ಕೂಡ ನಂಗೆ ಇವಾಗ ಪ್ರಾಬ್ಲಮ್ಮೇ. ಅದಕ್ಕೆ ಬಂದು ಇಲ್ಲಿಗೆ ಹೋದ್ರೆ ಹೋಗಿ ಬಂದರೆ ಆಮೇಲೆ ಏನೂ ಆಗಲ್ಲ ನನಗೆ, ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ, ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಅಷ್ಟೊಂದು ಪವಾಡ ಅಮ್ಮನವ್ರದ್ದು ಅಲ್ಲ?
ಹಾಂ, ಇಲ್ಲಿ ಬಂದೋದ್ಮೇಲಿಂದ ನಂಗೆ ಚೆನ್ನಾಗೈತೆ ಮೈಯೆಲ್ಲನೂ.
ಓಕೆ. ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಮ್ಮ?
ನಾನು ನಾನು ಎಲ್ರಿಗೂ ಅದೇ ಹೇಳ್ತೀನಿ, ಅಲ್ಲಿಗೆ ಹೋಗ್ರೆ ಚೆನ್ನಾಗಿ ಮೇಲಾಗತ್ತೆ ಮೇಲಾಗತ್ತೆ ಅಂತೇಳಿ.
ಹ್ಞೂ ಹ್ಞೂ,
ನಾನು ತುಂಬ ಜನ ಕೂಡ ಕಳ್ಸಿದ್ದು ನಾನು.
ಹೌದಾ?
ಹಾಂ, ನಮ್ಮ
ಅದೇ ನಿಮಗೆ ನಿಮಗೆಲ್ಲ ಒಳ್ಳೇದಾಗ್ತಾ ಇದೆ ಅಂದರೆ ಬೇರೆಯವ್ರಿಗೂ ಆಗ್ತದೆ ಅವ್ರ ಕಷ್ಟಗಳು.
ಹಾಂ ಕಷ್ಟಗಳು ಇವಾಗೂ ಬೇರೆ ಊರಿಗೆ ಕೂಡ ಕರ್ಕೊಂಬಂದಿದ್ದು ನಾನು.
ಹ್ಞೂ, ಹಾಂ ಹಾಂ, ಓಕೆ.
ನಾನು ಬಂದಾಗೆಲ್ಲ ಕರ್ಕೊಂಬರ್ತಾನೆ ಇರ್ತೀನಿ. ನಾನು ಬರಲ್ಲ ಅಂದ್ರೂ ಕೂಡ ಹೇಳ್ತೀನಿ ನಾನು, ಇಂಥ ಜನ ಇಲ್ಲಿ ಇಂಥ ಜಾಗಕ್ಕೆ ಹೋಗ್ರೆ ಮೇಲಾಗತ್ತೆ ಮೇಲಾಗತ್ತೆ ಅಂತ ನಂಗೆ ತಿಳಿದವ್ರಿಗೆಲ್ಲ ಹೇಳ್ತೀನಿ ನಾನು.
ಜನಗಳಿಗೆ. ಹ್ಞೂ ಹ್ಞೂ ಹ್ಞೂ,
ಮೊನ್ನೆ ಅಮಾವಾಸ್ಯೆ ಕೂಡ ನಮ್ಮೂರು ನಿಂಕ ಬಂದಿದ್ರು, ನಾನು ಬಂದಿಲ್ಲ.
ಹೌದಾ? ಇವತ್ತು ಬಂದಿದ್ದೀರಾ?
ಹಾಂ, ಇವತ್ತು ಬಂದಿದ್ದು, ಮೊನ್ನೆ ಬಂದಿದ್ನಿ ಮಂಗಳವಾರ, ಇವತ್ತು ಅಮಾವಾಸ್ಯೆ ಬಂದಿಲ್ಲ.
ಓಕೆ ಅಮ್ಮ. ಹ್ಞೂ, ಸರಿ ಅಮ್ಮ, ಹಂಗಾದ್ರೆ ಭಾಳ ಧನ್ಯವಾದ.
ಹಾಂ ಹಾಂ.
ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೇದೇ ಆಗಲಿ. ಧನ್ಯವಾದ.